ಜೀವನವು ಗುರಿಗಳಿಂದ ತುಂಬಿರುತ್ತದೆ. ಮನೆ ಖರೀದಿಸುವುದು, ನಿಮ್ಮ ಮಗುವಿನ ಭವಿಷ್ಯವನ್ನು ಸುರಕ್ಷಿತಗೊಳಿಸುವುದು, ನಿವೃತ್ತಿಯ ಯೋಜನೆ. ಆದರೆ ನಿಮ್ಮ ಕುಟುಂಬದ ಆರ್ಥಿಕ ಭದ್ರತೆಯನ್ನು ಖಚಿತಪಡಿಸಿಕೊಳ್ಳುವುದರ ಜೊತೆಗೆ ನೀವು ಇದನ್ನೆಲ್ಲ ಸಾಧಿಸಲು ಸಾಧ್ಯವಾದರೆ ಉತ್ತಮವಲ್ಲವೇ? Canara H S B C life ಇನ್ಶೂರೆನ್ಸ್ನ ವೆಲ್ತ್ ಎಡ್ಜ್ ಪ್ಲಾನ್ ಇದಕ್ಕೆ ಸಂಬಂಧಪಟ್ಟಿದೆ. ಇದು ನಿಮಗೆ ಜೀವನ ಮತ್ತು ಸಂಪತ್ತಿನಲ್ಲಿ ಒಂದು ಮುನ್ನಡೆಯನ್ನು ನೀಡುವ ಪ್ಲಾನ್ ಆಗಿದೆ. ವೆಲ್ತ್ ಎಡ್ಜ್ ಒಂದು unit linked individual savings life insurance plan ಆಗಿದೆ. ಅಂದರೆ ನಿಮ್ಮ ಹಣವನ್ನು ಹೆಚ್ಚಿಸಲು ಹೂಡಿಕೆ ಅವಕಾಶ ಮತ್ತು ನಿಮ್ಮ ಪ್ರೀತಿ ಪಾತ್ರರನ್ನು ರಕ್ಷಿಸಲು Life Cover. ಎರಡೂ ಜಗತ್ತಿನಲ್ಲಿ ಅತ್ಯುತ್ತಮವಾದದನ್ನು ಪಡೆಯುತ್ತೀರಿ. ಪ್ರಮುಖ ಪ್ರಯೋಜನಗಳು ಈ ಕೆಳಗಿನವುಗಳನ್ನು ಹೊಂದಿದೆ. Life Insurance ರಕ್ಷಣೆ, ನಿಮ್ಮ ಕುಟುಂಬವನ್ನು ಆರ್ಥಿಕವಾಗಿ ಸುರಕ್ಷಿತವಾಗಿರಿಸಿ. ಮಾರ್ಟಾಲಿಟಿ ಚಾರ್ಜ್ಗಳ ವಾಪಸಾತಿ, ಲೈಫ್ ಕವರ್ಗಾಗಿ ಕಡಿತಗೊಳಿಸಲಾದ ಚಾರ್ಜ್ಗಳು, ನೀವು ಅವುಗಳನ್ನು ತೀರುವಳಿಯ ಸಮಯದಲ್ಲಿ ಮರಳಿ ಪಡೆಯುತ್ತೀರಿ. ಹೂಡಿಕೆ ತಂತ್ರಗಳ ಆಯ್ಕೆ, ಅಪಾಯಗಳನ್ನು ನಿರ್ವಹಿಸಲು ಮತ್ತು ಆದಾಯವನ್ನು ಹೆಚ್ಚಿಸಲು ಇದು ಪೋರ್ಟ್ಫೋಲಿಯೋ ತಂತ್ರಗಳಿಂದ ಆಯ್ಕೆ ಮಾಡಬಹುದು. ಹೊಂದಿಸಿಕೊಳ್ಳಬಹುದಾದ ವಿಡ್ರಾವಲ್ ವ್ಯವಸ್ಥೆಯ ವಿಡ್ರಾವಲ್ಗಳು ಮತ್ತು ಮೈಲಿಗಲ್ಲು ವಿಡ್ರಾವಲ್ಗಳ ಆಯ್ಕೆಗಳು ನಿಮಗೆ ಅಗತ್ಯವಿರುವಾಗ ಹಣವನ್ನು ಪಡೆಯಲು ಸಹಾಯ ಮಾಡುತ್ತದೆ. ಲಾಯಲ್ಟಿ ಸೇರ್ಪಡೆಗಳು ಮತ್ತು ವೆಲ್ತ್ ಬೂಸ್ಟರ್ಗಳು, ನೀವು ಹೆಚ್ಚು ಸಮಯ ಹೂಡಿಕೆ ಮಾಡಿದಷ್ಟು ನೀವು ಹೆಚ್ಚು ರಿವಾರ್ಡ್ಗಳನ್ನು ಗಳಿಸುತ್ತೀರಿ. ಹತ್ತು ವೈವಿಧ್ಯಮಯ ಫಂಡ್ ಆಯ್ಕೆಗಳು, ನಿಮ್ಮ ಅಪಾಯದ ಸಾಧ್ಯತೆಗೆ ಹೊಂದಿಕೆಯಾಗಬಹುದಾದ ಫಂಡ್ಗಳನ್ನು ಆಯ್ದುಕೊಳ್ಳಿ. ಜೀವನದ ವಿವಿಧ ಹಂತಗಳಿಗೆ ಅನುಗುಣವಾಗಿ ಮೂರು ಪ್ಲಾನ್ ಆಯ್ಕೆಗಳನ್ನು ವೆಲ್ತ್ ಎಡ್ಜ್ ನೀಡುತ್ತದೆ. ಇನ್ವೆಸ್ಟ್ ಪ್ಲಸ್ Life Cover ಜೊತೆಗೆ ಸಂಪತ್ತನ್ನು ಹೆಚ್ಚಿಸಲು ಸೂಕ್ತವಾಗಿದೆ. ನೀವು ಸರಳ ದೀರ್ಘಾವಧಿಯ ಹೂಡಿಕೆ ಅಭಿವೃದ್ಧಿಯನ್ನು ಬಯಸುವಿರಾದರೆ ಇದು ಸೂಕ್ತವಾದ ಆಯ್ಕೆಯಾಗಿದೆ. ಪ್ರೀಮಿಯಂ ಪ್ಲಸ್, ನೀವು ಅನುಪಸ್ಥಿತಿಯಲ್ಲಿಯೂ ಸಹ ನಿಮ್ಮ ಕುಟುಂಬದ ಆರ್ಥಿಕ ಭದ್ರತೆಯನ್ನು ಇದು ಖಚಿತಪಡಿಸುತ್ತಿದೆ. ನಿಮ್ಮ ಕುಟುಂಬದಲ್ಲಿ ಪ್ರಮುಖ ಆದಾಯ ಗಳಿಸುವವರು ನೀವಾಗಿದ್ದರೆ ಇದು ಉತ್ತಮ ಆಯ್ಕೆಯಾಗಿದೆ. ನಿವೃತ್ತಿಯ ಮೂಲಧನವನ್ನು ನಿರ್ವಹಿಸಲು ಸಹಾಯ ಮಾಡುವವರ ಜೊತೆಗೆ ತೊಂಬತ್ತೊಂಬತ್ತು ವರ್ಷಗಳವರೆಗೆ ಸಂಪೂರ್ಣ ಲೈಫ್ ಕವರನ್ನು ಇದು ಒದಗಿಸುತ್ತದೆ. ದೀರ್ಘಾವಧಿಯ ಯೋಜಕರಿಗೆ ಇದು ಉತ್ತಮವಾದ ಆಯ್ಕೆಯಾಗಿದೆ. ಮಾರುಕಟ್ಟೆಗಳು ಏರಿತಗೊಳ್ಳುತ್ತವೆ ಮತ್ತು ಆರ್ಥಿಕ ಅಗತ್ಯಗಳು ಬದಲಾಗುತ್ತವೆ ಎಂಬುದನ್ನು ನಾವು ಅರ್ಥ ಮಾಡಿಕೊಂಡಿದ್ದೇವೆ.
ಅದೇ ಕಾರಣಕ್ಕಾಗಿಯೇ ವೆಲ್ತ್ ಎಡ್ಜ್ ನಿಮಗೆ ಈ ರೀತಿಯ ಸುಧಾರಿತ ವೈಶಿಷ್ಟ್ಯಗಳನ್ನು ನೀಡುತ್ತಿದೆ. Systematic transfer option S T O, ಅಪಾಯಗಳನ್ನು ಕಡಿಮೆ ಮಾಡುವುದಕ್ಕಾಗಿ ಕ್ರಮೇಣ ಇಕ್ವಿಟಿಯಲ್ಲಿ ಹೂಡಿಕೆ ಮಾಡಿ. Return protector option R P O, ಮಾರುಕಟ್ಟೆಯ ಏರಿತಗಳಿಂದ ನಿಮ್ಮನ್ನು ರಕ್ಷಿಸಿಕೊಳ್ಳಲು ನಿಮ್ಮ ಲಾಭಗಳನ್ನು ಲಾಕ್ ಮಾಡಿರಿಸಿ. Auto fund rebalancing A F R, ಮಾರುಕಟ್ಟೆಯ ಏರಿತಗಳ ಕುರಿತು ಚಿಂತಿಸದೆ ನಿಮ್ಮ ಆದ್ಯತೆಯ ಹೂಡಿಕೆ ಅನುಪಾತವನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ. Loss protector strategy L P S, ಮಾರುಕಟ್ಟೆ ಕುಸಿತ ಕಂಡರೆ ಅಪಾಯಗಳನ್ನು ಕಡಿಮೆ ಮಾಡುತ್ತದೆ. ನೀವು ಮಹತ್ವಾಕಾಂಕ್ಷೆ ಹೊಂದಿರುವ ವೃತ್ತಿಪರರಾಗಿರಲಿ, ಕುಟುಂಬದ ಪ್ಲಾನರ್ ಆಗಿರಲಿ ಅಥವಾ ಭವಿಷ್ಯದ ನಿವೃತ್ತ ವ್ಯಕ್ತಿಯಾಗಿರಲಿ, ವೆಲ್ತ್ ಎಡ್ಜ್ ನಿಮ್ಮ ಅಗತ್ಯಗಳಿಗೆ ಹೊಂದಿಕೊಳ್ಳುತ್ತದೆ. ಹಾಗಾದರೆ ಇನ್ನೇಕೆ ಕಾಯುತ್ತಿದ್ದೀರಿ? ಇಂದೇ ನಿಮ್ಮ ಆರ್ಥಿಕ ಭವಿಷ್ಯವನ್ನು ಸುರಕ್ಷಿತಗೊಳಿಸಿ. ಪ್ರಾರಂಭಿಸಲು Canara H S B C Life Insurance ಸಲಹೆಗಾರರೊಂದಿಗೆ ಮಾತನಾಡಿ ಅಥವಾ W W W dot Canara H S B C life dot ಕಾಮ್ಗೆ ಭೇಟಿ ನೀಡಿ.